ವೆಂಕಟಾಪುರ ಎನ್ನುವ ಗ್ರಾಮದಲ್ಲಿ ಸುಪ್ರಜಾ ರಾಧಿಕಾ ಎನ್ನುವ ಅತ್ತೆ ಸೊಸೆ ಇದ್ರು. ರಾಧಿಕನ ಗಂಡ ರಮೇಶ್ ಟೌನಲ್ಲಿ ಹೋಟೆಲ್ ವ್ಯಾಪಾರ ಮಾಡ್ತಾ ಇದ್ರೆ ರಾಧಿಕಾ ಮನೆಯಲ್ಲಿ ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಸುಪ್ರಜಾ ಆರೋಗ್ಯ ಸರಿಯಿಲ್ಲದ ತನ್ನ ಗಂಡನಿಗೆ ಪ್ರತಿದಿನ ಮದ್ದುಗಳನ್ನು ಕೊಟ್ಟು ತನ್ನ ಗಂಡನ ಆರೋಗ್ಯವನ್ನು ಪಕ್ಕದಲ್ಲಿದ್ದು ನೋಡ್ತಾ ಇದ್ರು. ಒಂದು ದಿನ ರಮೇಶ್ ಹೋಟೆಲಿಗೆ ಹೋಗುವುದಕ್ಕೆ ಮುಂಚೆ ಹೋಟೆಲ್ ಕೆಲ್ಸದವನ ಜೊತೆ ಮನೆಯಲ್ಲಿ ಫೋನ್ ಮಾಡಿ ಮಾತಾಡ್ತಾ ಇದ್ದ. ಯಾಕ್ರೋ ಫೋನ್ ಮೇಲೆ ಫೋನ್ ಮಾಡಿ ನನ್ನ ಸಾಯಿಸ್ತಾ ಇದ್ದೀರಾ? ಇನ್ನು ಸ್ವಲ್ಪೊತ್ತಲ್ಲಿ ನಾನೇ ಹೋಟೆಲಿಗೆ ಬರ್ತೀನಿ. ಅಯ್ಯ ರಮೇಶಯ್ಯ, ಮೊನ್ನೆ ನೀವು ತಂದಂತಹ ಚಿಕನ್ನು ಇವತ್ತು ವಾಸನೆ ಬಂದು ಹುಳ ಬಂದಿದೆ. ಹೋಟೆಲ್ ಒಳಗೇನೆ ಬರ್ಲಿಕ್ಕಾಗ್ತಿಲ್ಲ, ಅಷ್ಟೊಂದು ದುರ್ವಾಸನೆ ಬರ್ತಿದೆ. ನೀವು ಬರುವಾಗ ಬೇಗ ಚಿಕನ್ ತಂದ್ಕೊಟ್ರೆ ನಾನು ಬೇಗ ಬೇಗ ಬಿರಿಯಾನಿ ಮಾಡ್ಬಿಡ್ತೀನಿ. ಅದು ಹೇಗೋ ಹಾಳಾಗುತ್ತೆ. ಯಾಕೆ ಮಾಂಸನ ನೀನು ಫ್ರಿಜ್ಜಲ್ಲಿ ಇಡ್ಲಿಲ್ವಾ? ಅಯ್ಯೋ ಅಯ್ಯ, ನಾನು ಫ್ರಿಜ್ಜಲ್ಲೇ ಇಟ್ಟಿದ್ದು. ನಾನು ಮೊನ್ನೆನೇ ನಿಮಗೆ ಹೇಳಿಲ್ವಾ ಫ್ರಿಜ್ ಹಾಳಾಗಿ ಮೂರ್ ದಿನ ಆಯ್ತು ಅಂತ? ನನ್ ಮಾತ್ನ ನೀವು ಎಲ್ಲಿ ಕಿವಿ ಕೊಟ್ಟು ಕೇಳ್ತೀರಾ? ಅದ್ರಿಂದನೇ ಇವಾಗ ಚಿಕನ್ ಹಾಳಾಗಿದ್ದು. ಸರಿ ಸರಿ, ರಾತ್ರಿ ಬ್ಯಾಲೆನ್ಸ್ ಆಗಿತ್ತಲ್ವಾ ಚಿಕನ್ ಸಾರು, ಅದ್ನ ಏನ್ ಮಾಡ್ದೆ? ಅಯ್ಯ, ಅದು ನಿಮ್ ಜೊತೆ ಫೋನ್ ಮಾತಾಡಿ ಕೆಳಗೆ ಚೆಲ್ಲೋಣ ಅಂತ ಇಲ್ಲೇ ಪಕ್ಕದಲ್ಲೇ ಇಟ್ಟಿದ್ದೀನಿ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ಆ ಚಿಕನ್ ಸಾರಲ್ಲಿ ಪೀಸುಗಳಿದೆ ಅಲ್ವಾ, ಆ ಪೀಸೆಲ್ಲ ಹಾಕಿ ಬಿಸಿ ಬಿಸಿ ಬಿರಿಯಾನಿ ಮಾಡ್ಬಿಡು. ಏನಯ್ಯ, ನಾವಾಗೆ ಮಾಡಿದ್ರೆ ಕಸ್ಟಮರಿಗೆ ಗೊತ್ತಾಗುತ್ತೆ. ಅದು ಮಾತ್ರ ಅಲ್ಲದೆ ಆ ಚಿಕನ್ ಬಿರಿಯಾನಿನ ತಿಂದು ಎಷ್ಟೋ ಜನ ಆರೋಗ್ಯ ಸರಿ ಇಲ್ಲದೆ ಹೋಗ್ಬಿಡ್ತಾರೆ. ಸುಮ್ನಿರೋ ಹುಚ್ಚು ಕಸ್ಟಮರ್, ನಾವು ಆ ಮಾಂಸಕ್ಕೆ ಬಣ್ಣ ಬಣ್ಣ ಹಾಕಿ ಬಿಸಿ ಬಿಸಿಯಾಗಿ ದಮ್ ಬಿರಿಯಾನಿ ಮಾಡಿಕೊಟ್ರೆ ಏನು ಗೊತ್ತಿಲ್ಲದೆ ತಿಂದೋಗ್ತಾರೆ ಕಣೋ. ರಮೇಶ್ ಅವನ ಹೋಟೆಲಲ್ಲಿ ಕಲಬೆರಕೆ ಅಡುಗೆ ಮಾಡಿಸ್ತಾ ಇದ್ದಾನೆ ಅಂತ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ರಾಧಿಕಾ ಎಲ್ಲ ವಿಷಯವನ್ನು ಕೇಳಿಕೊಂಡು ತನ್ನ ಗಂಡನ ಬಳಿ ಬಂದು, ಏನ್ರಿ ನೀವು ಇಷ್ಟು ಕೇವಲವಾಗಿ ಹೋಟೆಲ್ನ ನಡೆಸ್ತಾ ಇದ್ದೀರಾ? ಮುಂದಿನ ದಿನಗಳಲ್ಲಿ ಏನಾದ್ರೂ ತೊಂದ್ರೆ ಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಆದ್ರೆ ಏನ್ರಿ ಮಾಡ್ತೀರಾ? ಏ ಹುಚ್ಚಿ, ಸುಮ್ನೆ ಬಾಯಿ ಮುಚ್ಕೊಂಡು ಹೋಗಿ ಕೆಲ್ಸ ಮಾಡೆ. ಪ್ರತಿಯೊಂದು ಸೀಸನಲ್ಲಿ ಹೀಗೆ ಮಾಡಿದ್ರೇನೆ ಲಾಭನ ಸಂಪಾದನೆ ಮಾಡಕ್ಕಾಗೋದು. ಸಿಟಿಯಲ್ಲಿ ನನ್ನ ಹೋಟೆಲ್ ಮಾತ್ರ ಅಲ್ಲ, ಎಲ್ಲ ಹೋಟೆಲಲ್ಲಿ ಇದೇ ರೀತಿ ಕಲಬೆರಕೆ ವ್ಯವಸ್ಥೆ ನಡೀತಿದೆ. ಸರಿ, ಟಿಫಿನ್ ಪ್ಯಾಕ್ ಮಾಡಿದೀನಿ, ತಗೊಂಡೋಗಿ. ಅದ್ನಲ್ಲಿಟ್ಟು ಒಳಗೋಗಿ ನಿನ್ ಕೆಲ್ಸ ನೋಡು, ನಂಗ್ ಗೊತ್ತು ಹೋಗಕ್ಕೆ. ಹಾಗೆ ಅಂತ ಹೇಳಿ ಟಿಫಿನ್ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋಟೆಲಿಗೆ ಹೋಗಿ ಕ್ಯಾಶ್ ಕೌಂಟರಲ್ಲಿ ಕೂತ್ಕೊಂಡು ಕಲಬೆರಕೆ ಮಾಂಸದಲ್ಲಿ ಬಿಸಿ ಬಿಸಿ ಚಿಕನ್ ಬಿರಿಯಾನಿಯನ್ನು ಮಾಡಿ ವ್ಯಾಪಾರವನ್ನು ಮಾಡಿ ಚೆನ್ನಾಗಿ ಲಾಭವನ್ನು ಕೂಡ ಸಂಪಾದನೆ ಮಾಡ್ತಾ ಇದ್ದ. ಸ್ವಲ್ಪ ದಿನಗಳ ನಂತರ ಒಬ್ಬರು ವಯಸ್ಸಾದ ವ್ಯಕ್ತಿ ರಮೇಶ್ ಹೋಟೆಲಿಗೆ ಊಟ ಮಾಡ್ಲಿಕ್ಕೆ ಬಂದ್ರು. ಆ ವ್ಯಕ್ತಿಗೆ ಪ್ಲೇಟಲ್ಲಿ ಬಿರಿಯಾನಿಯನ್ನು ಹಾಕಿಕೊಡುವಾಗ ಅದರಲ್ಲಿ ಟ್ಯಾಬ್ಲೆಟ್ ಇರುವುದನ್ನು ಗಮನಿಸಿದ ಆ ವ್ಯಕ್ತಿ ವೇಟರನ್ನು ಕರೆದು, ತಿನ್ನುವ ಊಟದಲ್ಲಿ ಹೀಗೆ ಟ್ಯಾಬ್ಲೆಟ್ನ ಹಾಕಿಕೊಟ್ರೆ ಹೇಗಪ್ಪ ತಿನ್ನೋದು? ಓ, ಟ್ಯಾಬ್ಲೆಟಾ? ಹೇಗೋ ಗೊತ್ತಿಲ್ದೆ ಬಿದ್ದಿರ್ಬೇಕು. ಆ ಟ್ಯಾಬ್ಲೆಟ್ನ ತೆಗೆದು ಬಿಸಾಕಿ ಬಿಸಿ ಬಿಸಿ ಊಟ ಮಾಡಿ. ಏನು, ನಾನ್ ತಿನ್ಬೇಕಾ? ನನಗೆ ಬೇಡ ಈ ಬಿರಿಯಾನಿ, ನಾನು ಇಲ್ಲಿಂದ ಹೊರಡ್ತೀನಿ. ಹಾಗಾದ್ರೆ ಆರ್ಡರ್ ಮಾಡಿದ ಬಿರಿಯಾನಿಗೆ ಬಿಲ್ ಕಟ್ಟಿ ಹೋಗಿ.
ನಾನ್ಯಾಕಪ್ಪ ಹಣ ಕಟ್ಬೇಕು? ಒಂದ್ ಬಾಯಿ ಕೂಡ ತಿಂದಿಲ್ಲ, ಅಂಥದ್ರಲ್ಲಿ ಈ ಊಟಕ್ಕೆ ನಾನು ಬಿಲ್ ಕಟ್ಬೇಕಾ? ಅದೆಲ್ಲ ಆಗೋದಿಲ್ಲ. ಈ ಟ್ಯಾಬ್ಲೆಟ್ ಇರೋ ಬಿರಿಯಾನಿನ ಯಾರ್ ತಿಂತಾರೆ? ಅದೆಲ್ಲ ನನಗ್ ಗೊತ್ತಿಲ್ಲ, ಮೊದ್ಲು ಕೌಂಟರಲ್ಲಿ ಹಣ ಕಟ್ಟಿ ಹೋಗಿ. ಏನಯ್ಯ ಏನಯ್ಯ ಮಾತಾಡ್ತೀಯ ನೀನು? ಹೀಗೆ ಹೋಟೆಲಿಗೆ ಬಂದ ಕಸ್ಟಮರ್ ಕೆಲ್ಸ ಮಾಡುವವನ ಜೊತೆ ಜಗಳ ಮಾಡುವುದನ್ನು ನೋಡಿದ ರಮೇಶ್ ಅಲ್ಲಿಗೆ ಬಂದು, ಏನಪ್ಪ ಜಗಳ, ಏನ್ ನಡೀತು? ನೀವೇನಾ ಈ ಹೋಟೆಲ್ ಮಾಲೀಕ? ಬಿರಿಯಾನಿನ ಆರ್ಡರ್ ಮಾಡಿದ್ರೆ ಅದ್ರಲ್ಲಿ ಟ್ಯಾಬ್ಲೆಟ್ ಇದೆ, ತಗೊಳ್ಳುವ ಹಣಕ್ಕೆ ಕ್ವಾಲಿಟಿಯಾದ ಫುಡ್ನ ಕೊಡೋದಿಲ್ವಾ? ಏನ್ರಿ ನೀವು ಊಟದಲ್ಲಿ ಟ್ಯಾಬ್ಲೆಟ್ನ ನೋಡಿ ಹೀಗೇನಾ ಜಗಳ ಮಾಡೋದು? ನಮ್ಮ ಹೋಟೆಲಿಗೆ ಬರೋ ಕಸ್ಟಮರಿಗೆ ಯಾವ ಗ್ಯಾಸ್ ಟ್ರಬಲ್ ಪ್ರಾಬ್ಲಮ್ ಕೂಡ ಬರಬಾರ್ದು ಅಂತ ನಾವು ಊಟ ಕೊಡುವಾಗನೇ ಅದರಲ್ಲಿ ಗ್ಯಾಸ್ ಟ್ರಬಲ್ ಟ್ಯಾಬ್ಲೆಟ್ ಹಾಕಿನೇ ಕೊಡೋದು. ಸರಿಯಾಗಿ ಹೇಳಿದ್ರಿ ರಮೇಶಯ್ಯ. ಲೇ, ಬಿಲ್ ಕಟ್ಟುವಾಗ ಆ ಟ್ಯಾಬ್ಲೆಟಿಗೂ ಸೇರಿ ಬಿಲ್ ಕಟ್ಬಿಟ್ಟು ಆಮೇಲೆ ಹೊರಟೋಗು ನೀನು. ರಮೇಶ್ ಮತ್ತು ವೇಟರ್ ಬಂದಂತಹ ಕಸ್ಟಮರ್ ಜೊತೆ ಈ ರೀತಿ ಕೆಟ್ಟದಾಗಿ ವರ್ತನೆ ಮಾಡುವುದನ್ನು ನೋಡಿ ವ್ಯಕ್ತಿ ಸ್ವಲ್ಪ ಹೊತ್ತು ಸಮಾಧಾನವಾಗಿದ್ದು, ಸಾಕು ಸಾಕು ನಿಲ್ಸಿ, ಹೋದ್ರೆ ಹೋಗ್ಲಿ, ಸಣ್ಣ ವ್ಯಾಪಾರ ಮಾಡ್ತಾ ಇದ್ದಾರಲ್ಲ, ಹೇಗೋ ಜೀವನ ಮಾಡ್ಲಿ ಅಂತ ನೋಡಿದ್ರೆ ಬಿರಿಯಾನಿಯಲ್ಲಿ ಟ್ಯಾಬ್ಲೆಟ್ ಇರೋದ್ನ ಕೂಡ ಗೊತ್ತಿಲ್ಲದೆ ಬಿರಿಯಾನಿ ಕೊಟ್ಟಿದ್ದು ಅಲ್ದೆ ನನ್ ಜೊತೆನೇ ಜಗಳ ಮಾಡ್ತೀರಾ? ನಾನು ಯಾರು ಅಂತ ಗೊತ್ತಾ? ಫುಡ್ ಸೇಫ್ಟಿ ಆಫೀಸರ್, ನಿಮ್ಮ ಹೋಟೆಲಿಗೆ ಬೀಗ ಹಾಕ್ತೀನಿ. ಹಾಗೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ನೋಡಿದ್ರು. ಅಲ್ಲಿ ಇಲಿಗಳು ಅಕ್ಕಿಯನ್ನು ತಿಂತಾ ಇರುವುದನ್ನು ನೋಡಿ ಮತ್ತು ಹಾಗೇನೆ ಮುಂದಕ್ಕೆ ಹೋಗಿ ಅಲ್ಲಿ ಪಾತ್ರೆಗಳು ಫಂಗಸ್ ಆಗಿ ಇರುವುದನ್ನು ಕೂಡ ನೋಡಿ ಅವರ ಮೊಬೈಲಲ್ಲಿ ಫೋಟೋ ಹಿಡಿದು ಅವರ ಹೈಯರ್ ಆಫೀಸರಿಗೆ ಆ ಫೋಟೋನ ಕಳ್ಸ್ಕೊಟ್ಟು ಹೋಟೆಲಿಗೆ ಸೀಲ್ ಹಾಕಿ ರಮೇಶನ್ನು ಜೈಲಲ್ಲಿ ಕೂಡ ಇಟ್ಬಿಟ್ರು. ವಿಷಯ ಗೊತ್ತಾಗಿ ರಾಧಿಕಾ ಮತ್ತು ತಾಯಿ ಸುಪ್ರಜಾ ಮಗನನ್ನು ನೋಡ್ಲಿಕ್ಕೆ ಪೊಲೀಸ್ ಸ್ಟೇಷನ್ನಿಗೆ ಬಂದ್ರು. ರಮೇಶ್ ರಾಧಿಕನನ್ನು ನೋಡಿ ಹೀಗೆ ಹೇಳಿದ, ನನ್ನನ್ನು ಕ್ಷಮಿಸು ರಾಧಿಕಾ, ನೀನ್ ನನ್ ಜೊತೆ ಎಷ್ಟೋ ಸಲ ಬುದ್ಧಿ ಹೇಳಿದ್ದೀಯ, ಆದ್ರೆ ನಾನೇ ನಿನ್ ಮಾತ್ ಕೇಳದೆ ಕಲಬೆರಕೆ ಫುಡ್ ವ್ಯಾಪಾರ ಮಾಡಿ ಸಿಕ್ಕಾಕೊಂಡೆ. ನೀವು ಮಾಡಿದ ತಪ್ಪೇನು ಅಂತ ನೀವೇ ಅರ್ಥ ಮಾಡ್ಕೊಂಡ್ರಲ್ವಾ? ನಿಮ್ನ ನಾನ್ ಬಿಡ್ಸ್ಕೊಂಡೋಗ್ತೀನಿ ರೀ. ಅದು ತುಂಬಾ ಕಷ್ಟ ರಾಧಿಕಾ. ನಾನ್ ಲಾಯರ್ ಜೊತೆ ಬೇಲಿಗಾಗಿ ಎಷ್ಟೋ ಕೇಳ್ ನೋಡ್ದೆ, ತುಂಬಾ ಹಣ ಖರ್ಚಾಗುತ್ತೆ ಅಂತೆ. ಸದ್ಯಕ್ಕೆ ರಮೇಶ್ನ ಬಿಡೋದಿಲ್ಲ ಅಂತ ಆ ಲಾಯರೇ ನನ್ ಜೊತೆ ಹೇಳ್ಬಿಟ್ರು. ಯಾವ ಕಲಬೆರಕೆ ವ್ಯಾಪಾರ ಮಾಡಿ ನನ್ ಗಂಡ ಜೈಲಿಗೆ ಹೋದ್ರೋ ಅದೇ ವ್ಯಾಪಾರವನ್ನು ನಾನು ಕ್ವಾಲಿಟಿಯಾಗಿ ಮಾಡಿ ನನ್ನ ಗಂಡನ ಜೈಲಿಂದ ಬಿಡ್ಸ್ಕೊಂಡೋಗ್ತೀನಿ ಅತ್ತೆ. ಹಾಗೆ ಹೇಳಿ ರಾಧಿಕಾ ಹೋಟೆಲಲ್ಲಿ ಕೆಲಸ ಮಾಡುವ ಕೆಲ್ಸದವನಿಂದ ಹೋಟೆಲಲ್ಲಿ ಇರುವ ಪಾತ್ರೆಗಳನ್ನೆಲ್ಲ ತರಿಸಿ ಮನೆಯಲ್ಲೇ ಫುಡ್ ವ್ಯಾಪಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ಲು. ಹೀಗೆ ಒಳ್ಳೆ ಕ್ವಾಲಿಟಿಯಾದ ಫುಡ್ಡನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಆದ್ರೆ ಯಾರೂ ಕೂಡ ಊಟಕ್ಕೆ ಬರಲೇ ಇಲ್ಲ. ಆದರೂ ಕುಗ್ಗಿ ಹೋಗದ ರಾಧಿಕಾ ಸಂಕ್ರಾಂತಿ ಸ್ಪೆಷಲ್ ಅಂತ ಪಾಂಪ್ಲೆಟ್ಗಳನ್ನು ರೆಡಿ ಮಾಡಿ ಅದನ್ನು ಟೌನ್ನಲ್ಲಿ ಕೂಡ ಹಂಚಿದ್ಲು. ಆ ಪಾಂಪ್ಲೆಟ್ ಅನ್ನು ನೋಡಿ ಶ್ರೀಮಂತ ವ್ಯಕ್ತಿ ಒಬ್ಬರು, ಏನಮ್ಮ ನೀನೇನಾ ರಾಧಿಕಾ ಅಂದ್ರೆ ತಿಂಡಿ ಸ್ವೀಟ್ಗಳೆಲ್ಲ ಮಾಡಿಕೊಡ್ತೀನಿ ಅಂತ ಪಾಂಪ್ಲೆಟ್ನ ಕೊಟ್ಟಿದ್ದೆ ಅಲ್ವಾ? ಹೌದಯ್ಯ, ನಾನೇ ಕೊಟ್ಟಿದ್ದು. ನಾನು ನಮ್ಮ ಅತ್ತೆ ಸೇರಿ ಒಳ್ಳೆ ಕ್ವಾಲಿಟಿಯಾದ ಸ್ವೀಟ್ಸ್ ಮತ್ತು ತಿಂಡಿಗಳನ್ನು ಮಾಡಿಕೊಡ್ತೀವಿ. ಅದಕ್ಕಿಂತ ಮುಂಚೆ ಎರಡು ಚಕ್ಕುಲಿ, ಎರಡು ಜಾಂಗ್ರಿ, ಲಡ್ಡು, ಒಬ್ಬಿಟ್ಟು, ಕಜಾಯ ಎಲ್ಲವನ್ನು ಮಾಡಿ ಒಂದ್ ಪ್ಯಾಕೆಟಿಗೆ ಹಾಕಿಕೊಡು. ನಾನು ನನ್ನ ಹೆಂಡ್ತಿ ತಿಂದು ಚೆನ್ನಾಗಿದ್ರೆ ನಿಮಗೆ ಆರ್ಡರ್ ಕೊಡ್ತೀವಿ. ಹಾಗೆ ಹೇಳಿ ಆ ವ್ಯಕ್ತಿ ಸ್ಯಾಂಪಲ್ ಸ್ವೀಟಿಗೆ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟೋದ್ರು. ಆ ನಂತರ ಮತ್ತೆ ಬಂದು ರಾಧಿಕನ ನೋಡಿ ಹೀಗೆ ಹೇಳಿದ್ರು, ಏನಮ್ಮ ರಾಧಿಕಾ, ನೀನ್ ಮಾಡ್ಕೊಟ್ಟ ಸ್ವೀಟೆಲ್ಲ ತುಂಬಾನೇ ರುಚಿಯಾಗಿದೆ. ನನಗೆ ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ, ಎಲ್ಲರೂ ಫಾರಿನಲ್ಲಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕೆ ಅವರಿಗೆ ಸ್ವೀಟ್ ಪಾರ್ಸಲ್ ಕಳಿಸ್ಬೇಕು. ಅದ್ರಿಂದ ನೀನು ಅವರಿಗೋಸ್ಕರ ಸ್ವೀಟ್ ಮಾಡಿ ಅದನ್ನು ಚೆನ್ನಾಗಿ ಪ್ಯಾಕ್ ಮಾಡಿ ಕ್ವಾಲಿಟಿಯಾಗಿ ಕೊಡು. ನಾನು ನಿಂಗೆ ಹಣ ಕೊಡ್ತೀನಿ. ಸ್ವೀಟ್ ಒಳ್ಳೆ ಕ್ವಾಲಿಟಿಯಾಗಿರ್ಬೇಕು, ಮಾಡ್ಕೊಡ್ತೀರಾ? ಯಾಕೆ ಸರ್ ಮಾಡೋದಿಲ್ಲ, ಖಂಡಿತವಾಗಿ ಮಾಡಿಕೊಡ್ತೀವಿ. ನೀವು ಇಷ್ಟೊಂದು ವೆರೈಟಿಯಾದ ಫುಡ್ನ ಕೇಳ್ತಾ ಇದ್ದೀರಾ, ಅದಕ್ಕೆ ಬೇಕಾದ ವಸ್ತುಗಳಿಲ್ಲ. ಅದಕ್ಕೆ ಅಕ್ಕಮ್ಮ ನೀನು ಚಿಂತೆ ಮಾಡ್ತೀಯಾ? ಅದಕ್ಕೆ ತಾನೇ ನಿನ್ಗೆ ಅಡ್ವಾನ್ಸ್ ಆಗಿ ಇಪ್ಪತ್ತು ಸಾವಿರನ ತಗೊಂಬಂದಿರೋದು. ಹಣದಲ್ಲಿ ಒಳ್ಳೆ ಕ್ವಾಲಿಟಿಯಾದ ಐಟಮ್ನ ತಗೊಂಡು ಮಾಡಿಕೊಡಿ ಹಾಗೆ ಅಂತ ಹೇಳಿ ಹಣವನ್ನು ಕೊಟ್ರು. ಅತ್ತೆ ಸೊಸೆ ಇಬ್ರು ಒಳ್ಳೆ ಕ್ವಾಲಿಟಿಯಾದ ವಸ್ತುಗಳನ್ನು ತೆಗೆದುಕೊಂಡು ಸ್ವೀಟ್ಗಳನ್ನು ತಲಾ ಐದೈದು ಕೆಜಿ ಮಾಡಿ ಅದನ್ನು ಪ್ಯಾಕೆಟ್ ಕೂಡ ಮಾಡಿ ಆ ದೊಡ್ಡ ಮನುಷ್ಯನನ್ನು ಬರ್ಲಿಕ್ಕೇಳಿ ಕೊಟ್ರು. ಆ ವ್ಯಕ್ತಿ ಅವರ ಕ್ವಾಲಿಟಿಯನ್ನು ನೋಡಿ ಮೊದಲು ಹೇಳಿದ ಹಣಕ್ಕಿಂತ ಅಧಿಕ ಹಣವನ್ನು ಕೊಟ್ರು. ಆ ಹಣದಲ್ಲಿ ರಾಧಿಕಾ ತನ್ನ ಗಂಡನನ್ನು ಬಿಡಿಸ್ಕೊಂಡ್ಬಂದು ಮಿಕ್ಕಿದ ಹಣದಲ್ಲಿ ತನ್ನ ಗಂಡನಿಗೆ ಟೌನಲ್ಲಿ ಒಂದು ದೊಡ್ಡ ಸ್ವೀಟ್ ಅಂಗಡಿಯನ್ನು ಇಟ್ಟುಕೊಟ್ಲು. ಒಳ್ಳೆ ಕ್ವಾಲಿಟಿ ಅಂಗಡಿ. ತನ್ನ ಹೆಂಡತಿ ಮತ್ತು ತಾಯಿ ಮಾಡಿದ ಉತ್ತಮವಾದ ಸಿಹಿ ತಿಂಡಿಗಳನ್ನು ಟೌನಲ್ಲಿ ಮಾರಾಟ ಮಾಡಿ ಆ ಸಿಹಿ ತಿಂಡಿಗಳು ಒಳ್ಳೆ ಫೇಮಸ್ ಆಗಿ ಜನರೆಲ್ಲರೂ ಪ್ರತಿದಿನ ಬಂದು ಸ್ವೀಟ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಹೀಗೆ ಅತ್ತೆ ಸೊಸೆ ಮಾಡುವ ಸಿಹಿ ತಿಂಡಿಗಳು ಫೇಮಸ್ ಆಗಿ ಪಕ್ಕದ ಊರಿನಿಂದ ಆರ್ಡರ್ಗಳು ಬರುವುದು ಮಾತ್ರವಲ್ಲದೆ ವಿದೇಶದಿಂದ ಕೂಡ ಅವರಿಗೆ ತುಂಬಾ ಆರ್ಡರ್ಗಳು ಬಂತು. ಹೀಗೆ ರಾಧಿಕಾ ಸ್ವೀಟ್ ಫೇಮಸ್ ಆದ ಕಾರಣ ಅವಳು ಆನ್ಲೈನಲ್ಲಿ ಕೂಡ ಬಿಸ್ನೆಸ್ ಮಾಡಲು ಆರಂಭಿಸಿದ್ಲು. ಆರ್ಡರ್ ಮಾಡಿದವರಿಗೆ ಡೋರ್ ಡೆಲಿವರಿ ಮಾಡಿದ್ಲು. ಹೋಟೆಲ್ ಬಿಸ್ನೆಸ್ ಇಂದ ಬಂದ ಕೆಟ್ಟ ಹೆಸರೆಲ್ಲ ಹೋಗಿ ಸ್ವೀಟ್ಗಳನ್ನು ಮಾಡಿ ವ್ಯಾಪಾರ ಮಾಡೋದ್ರಿಂದ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ಲು ರಾಧಿಕಾ. ಹೀಗೆ ಮನೆಯ ಗೌರವವನ್ನು ಹೆಚ್ಚಿಸಿದ ಸೊಸೆ ಅಂತ ರಾಧಿಕನ ಹೆಸರು ಕೂಡ ಫೇಮಸ್ ಆಯಿತು. ಮನೆಯ ಹೊರಗಡೆ ಟ್ಯಾಪ್ ಹತ್ರ ಬಡ ಸೊಸೆಯಾದ ಮಾಧವಿ ಬಟ್ಟೆ ಒಗಿತಾ ಇದ್ರೆ ಶ್ರೀಮಂತ ಸೊಸೆಯಾದ ಶ್ರೀವಳ್ಳಿ ಹೊರಗಡೆ ಒಂದು ಕುರ್ಚಿ ಮೇಲೆ ಕೂತ್ಕೊಂಡು ಅವಳ ಅಂದವನ್ನು ಕನ್ನಡಿಯಲ್ಲಿ ನೋಡಿ ಸಂತೋಷ ಪಡ್ತಿದ್ಲು. ಮಾಧವಿ, ನಿಜ ಹೇಳು, ನಾನು ಫಿಲಮಲ್ಲಿ ಬರುವ ಹೀರೋಯಿನಿ ತರ ತಾನೇ ಇದ್ದೀನಿ? ಹೌದು ತಂಗಿ, ಸಾಧಾರಣವಾದ ಸುಂದರ ಅಲ್ಲ. ಈ ಲೋಕದಲ್ಲಿ ಎಲ್ಲಾ ಕಡೆ ಸೌಂದರ್ಯದ ಕಾಂಪಿಟೇಷನ್ ಇಟ್ರೆ ಅದ್ರಲ್ಲಿ ನೀನೇ ಸುಂದರ. ಓ ಮಾಧವಿ, ನಾನು ಲಕ್ಕಿ ಅಂದ್ರೆ ನೀನು ಡಬಲ್ ಲಕ್ಕಿ. ಡಬಲ್ ಲಕ್ಕಿನಾ? ಅದು ಹೇಗೆ?
ಅದು ಹೇಗೆ ಅಂದ್ರೆ, ನನ್ ಬಟ್ಟೆನ ನೀನು ಒಗ್ದಾಕ್ತೀಯ, ಅದು ಫಸ್ಟ್ ಲಕ್ಕಿ. ನಾನು ಊಟ ಮಾಡುವ ತಟ್ಟೆ ಗ್ಲಾಸ್ನ ತೊಳಿತೀಯ, ಅದು ಸೆಕೆಂಡ್ ಲಕ್ಕಿ. ಇವಾಗ ಅರ್ಥ ಆಗ್ತಿದ್ಯಾ ನೀನ್ ಹೇಗೆ ಡಬಲ್ ಲಕ್ಕಿ ಅಂತ? ಹೀಗೆ ರಿಚ್ ಶ್ರೀವಳ್ಳಿ ಹೇಳುವಾಗ ಅವಳ ಮನಸ್ಸಿಗೆ ದುಃಖ ಆಗದ ರೀತಿ ಮಾಧವಿ, ಇವಾಗ ನನ್ಗೆ ಚೆನ್ನಾಗಿ ಅರ್ಥ ಆಯ್ತು ತಂಗಿ. ನಾನೀಗೆ ಶ್ರೀಮಂತಿಕೆಯಿಂದ ಕೂತಿರೋದಿಕ್ಕೂ ನೀನೀಗೆ ಬಡವಿಯಾಗಿ ಪಾತ್ರೆ ತೊಳಿತಾ ಇರುವುದಕ್ಕೂ ಏನು ಡಿಫ್ರೆಂಟ್ ಅಂತ ಗೊತ್ತಾ? ಗೊತ್ತಿಲ್ಲ ತಂಗಿ. ಹೌದು, ಇದ್ರಲ್ಲಿ ಗೊತ್ತಾಗಿ ಏನ್ ಪ್ರಯೋಜನ? ನೀನು ಶ್ರೀಮಂತ ಮನೆಯಿಂದ ಬಂದಿದೀಯ, ನಾನು ಬಡತನ ಮನೆಯಿಂದ ಬಂದಿದ್ದೀನಿ. ಓ ಮಾಧವಿ, ನೀನ್ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದೀಯಾ. ಹೌದು, ನೀನ್ ಎಷ್ಟು ವರದಕ್ಷಿಣೆ ತಂದೆ? ನಾವು ಊಟಕ್ಕೆ ಕಷ್ಟಪಡುವ ಕುಟುಂಬ, ಹಾಗಿರುವಾಗ ನಾನು ಎಷ್ಟು ತಂದಿರ್ತೀನಿ? ಅಮ್ಮಮ್ಮ ಅಂದ್ರೆ ಒಂದ್ ಲಕ್ಷ ತಂದಿರ್ತೀನಿ. ಅದು ಕೂಡ ಒಂದೇ ಸಲ ಏನೂ ಕೊಡ್ಲಿಲ್ಲ, ಸ್ವಲ್ಪ ಸ್ವಲ್ಪವಾಗಿಯೇ ಕೊಟ್ಟಿದ್ದು. ಆದ್ರೆ ನಾನು ಎಷ್ಟು ವರದಕ್ಷಿಣೆ ತಂದಿರ್ತೀನಿ ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡು. ಶ್ರೀಮಂತ ಮನೆಯಿಂದ ಬಂದ ಕಾರಣ ನೀನೊಂದು ಹತ್ತು ಲಕ್ಷ ರೂಪಾಯಿ ಹಣ ತಂದಿರ್ಬೋದು. ವಾರೇವಾ, ಇದ್ನ ಕೂಡ ಕರೆಕ್ಟಾಗಿ ಹೇಳ್ಬಿಟ್ಟೆ ಮಾಧವಿ. ಹೀಗೆ ಇಬ್ಬರು ಸೊಸೆಯಂದಿರು ಹೊರಗೆ ಮಾತಾಡ್ತಾ ಇರುವಾಗ ಅತ್ತೆಯಾದ ಅನ್ನಪೂರ್ಣಿ ಬಾಗ್ಲಲ್ಲಿ ನಿಂತು ಕೇಳ್ಕೊಂಡು ಕೋಪದಿಂದ ಬಂದ್ರು. ಶ್ರೀವಾಣಿ ಕುರ್ಚಿಯಲ್ಲಿ ಕೂತ್ಕೊಂಡಿದ್ಲು. ಅತ್ತೆಯನ್ನು ನೋಡಿ ಮಾಧವಿ ತಲೆ ತಗ್ಗಿಸಿದ್ಲು. ಅತ್ತೆ, ನೀವು ಒಳಗೆ ಹೋಗಿ, ನಾನ್ ನಿಮ್ಗೆ ಟೀ ಮಾಡಿ ತಂದ್ಕೊಡ್ತೀನಿ. ಶ್ರೀವಳ್ಳಿ, ನಿನ್ಗೆ ಎಷ್ಟು ಸಲ ಹೇಳೋದು ಮಾಧವಿ ಮನೆಯ ದೊಡ್ಡ ಸೊಸೆ ಅಂತ? ದೊಡ್ಡ ಸೊಸೆ ಅಲ್ಲತ್ತೆ, ಬಡ ಸೊಸೆ. ಬಾಯ್ ಮುಚ್ಚು, ಬಾಯಿಗೆ ಏನ್ ಬರುತ್ತೋ ಅದ್ನೆಲ್ಲ ಮಾತಾಡ್ತೀಯ ನೀನು. ಮಾಧವಿ ನಿನಗೆ ಅಕ್ಕ, ಅವಳನ್ನ ಹೆಸರಿಟ್ಟು ಕರಿಬಾರ್ದು ಅಂತ ಎಷ್ಟು ಸಲ ನಾನ್ ನಿನ್ಗೆ ಹೇಳಿದೀನಿ. ಆದ್ರೂ ಅವಳನ್ನ ಹೆಸರಿಟ್ಟು ಕರಿತಾ ಇದೀಯಾ? ನಾನ್ ನಿನ್ಗೆ ಅತ್ತೆ, ನನಗಾದ್ರೂ ನೀನು ನನ್ನ ಮಾತಿಗಾದ್ರೂ ಸ್ವಲ್ಪ ಗೌರವ ಕೊಡ್ತೀಯಾ? ಅತ್ತೆ, ಹತ್ತು ಲಕ್ಷ ವರದಕ್ಷಿಣೆ ಕೊಟ್ಟು ನಾನ್ ಈ ಮನೆಗೆ ಬಂದಿರೋದು ನಿಮಗೆ ಮರ್ಯಾದೆ ಕೊಡ್ಲಿಕ್ಕಲ್ಲ, ಮಾಧವಿನ ಅಕ್ಕ ಅಂತ ಕರೀಲಿಕ್ಕಲ್ಲ, ನನ್ನಿಷ್ಟಕ್ಕೆ ನಾನು ಸ್ವತಂತ್ರವಾಗಿ ಇರ್ಲಿಕ್ಕೆ. ಇನ್ನು ನೀವೇನಾದ್ರೂ ಜಾಸ್ತಿ ಮಾತಾಡಿದ್ರೆ ನಿಮ್ ಮಗನ ಕರ್ಕೊಂಡು ನಾನು ಬೇರೆ ಸಂಸಾರ ಮಾಡ್ಕೊಂಡು ಹೋಗ್ತೀನಿ. ಇಲ್ ನೋಡಮ್ಮ ತಂಗಿ, ಇಷ್ಟು ಮಾತಿಗೇನೆ ನೀನು ಬೇರೆ ಮನೆ ಮಾಡ್ಕೊಂಡು ಹೋಗೋದಾ? ನಾನು ಮಾಧವಿನ ಮಾಧವಿ ಅಂತ ಕರೆಯೋದ್ರಿಂದ ಮಾಧವಿಗೇನೆ ಏನ್ ತೊಂದ್ರೆ ಇಲ್ಲ. ಹಾಗಿರುವಾಗ ನಿಮಗೇನ್ ಕಷ್ಟ ಅತ್ತೆ? ನೀವು ಮನೆಯೊಳಗೆ ಹೋಗಿ ಮಾಧವಿ ಕೊಡೋದ್ನ ತಿನ್ಕೊಂಡು ದೇವರಿಗೆ ಪೂಜೆ ಮಾಡಿ. ನಾವಿಬ್ರು ಏನ್ ಮಾತಾಡ್ತಾ ಇದ್ದೀವಿ ಅಂತ ಕಿವಿ ಕೊಟ್ಟು ಕೇಳದೆ ನಿಮ್ ಕೆಲ್ಸನಾ? ಶ್ರೀವಳ್ಳಿಯ ಈ ಮಾತನ್ನು ಕೇಳಿ ಅತ್ತೆ ಅನ್ನಪೂರ್ಣನಿಗೆ ತುಂಬಾನೇ ಕೋಪ ಬಂತು. ಮಾಧವಿ ಆ ಕೋಪವನ್ನು ಅರ್ಥ ಮಾಡಿಕೊಂಡು ತನ್ನ ಅತ್ತೆಯ ಕಿವಿಯಲ್ಲಿ, ಏನು ಮಾತಾಡ್ಬಿಡಿ ಅತ್ತೆ, ನಮ್ಮ ಕೋಪನೇ ನಮ್ಗೆ ವೈರಿ. ನಾವು ಏನಾದ್ರೆ ಮಾತಾಡಿದ್ರೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಪಾಪ ನನ್ ಮೈದುನ ತುಂಬಾನೇ ಕಷ್ಟಪಡ್ತಾರೆ. ಆಮೇಲೆ ನೀವು ಕೂಡ ಗೊತ್ತಾಗಿ ಗೊತ್ತಾಗದ ಹಾಗೆ ಇದ್ಕೊಳ್ಳಿ ಅತ್ತೆ. ದಿನದಿಂದ ದಿನಕ್ಕೆ ಅವಳು ಸರಿಯಾಗ್ತಾಳೆ. ಅವಳ ಮಾತಿಗೆ ಕಿವಿ ಕೊಡದೆ ನಮ್ಗೆ ನಾವೇ ಸಮಾಧಾನ ಹೇಳ್ಕೋಬೇಕು. ಸರಿ ಅಮ್ಮ, ನೀನೇ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ಮೇಲೆ ನನಗೆ ಯಾವ ತೊಂದ್ರೆನೂ ಇಲ್ಲ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಮಾಧವಿ, ಬಟ್ಟೆ ಎಲ್ಲ ಒಗ್ದಾಯ್ತು ಅಂದ್ರೆ ನಾವಿಬ್ರು ಶಾಪಿಂಗ್ ಹೋಗೋಣ.
ಇವಾಗ ಯಾಕೆ ತಂಗಿ ಶಾಪಿಂಗು? ಫೆಸ್ಟಿವಲ್ ಬರ್ತಾ ಇದೆ ಅಲ್ವಾ ಮಾಧವಿ? ಇದು ನಮ್ಗೆ ಮೊದಲನೆಯ ಹಬ್ಬ. ಅದು ಅಲ್ಲದೆ ಹೊಸದಾಗಿ ಮದ್ವೆ ಮಾಡ್ಕೊಂಬಂದಿದೀವಿ. ನಾನ್ ನಿನ್ ಜೊತೆ ಶಾಪಿಂಗ್ ಬರ್ತೀನಿ, ಆದ್ರೆ ನಿನ್ನ ಹಾಗೆ ದೊಡ್ಡ ದೊಡ್ಡ ಮಾಲಲ್ಲಿ ನನ್ನಿಂದ ಶಾಪಿಂಗ್ ಮಾಡಕ್ಕಾಗಲ್ಲ. ರಸ್ತೆ ಬೀದಿಯಲ್ಲಿ ಹಾಕಿರ್ತಾರಲ್ವಾ, ಅವ್ರ ಜೊತೆನೆ ಚರ್ಚೆ ಮಾಡಿ ಬಟ್ಟೆಗಳನ್ನ ತಗೋತೀನಿ. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ ಮಾಧವಿ? ನೀನು ಆಟೋದಲ್ಲಿ the great mall ಹತ್ರ ಬಂದ್ಬಿಡು, ನಾನು ಕಾರಲ್ಲಿ ಬಂದ್ಬಿಡ್ತೀನಿ. ಅಲ್ಲಿ ನಾವಿಬ್ರು ಜೊತೆ ಸೇರಿ ಶಾಪಿಂಗ್ ಮಾಡೋಣ. ನಿನಗೆ ಇಷ್ಟವಾಗಿದ್ನ ನೀನ್ ತಗೋ. ಸರಿ ತಂಗಿ. ಹಾಗೆ ಹೇಳಿ ಶ್ರೀವಾಣಿ ಅಲ್ಲಿಂದ ಮನೆಯೊಳಗೆ ಹೋದ್ಲು. ಮಾಧವಿ ಬಟ್ಟೆಯನ್ನು ಒಗಿತಾ ಇದ್ಲು. ಪಾರ್ಕಲ್ಲಿ ಅನ್ನಪೂರ್ಣಿಯಮ್ಮ ಅವರ ಮಕ್ಕಳಾದ ಅಜಯ್ ಮತ್ತು ವಿಜಯ್ ಜೊತೆ ಮಾತನಾಡ್ತಿದ್ರು. ತನ್ನ ತಾಯಿ ಯಾವ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ತಮ್ಮನ್ನು ಕರ್ಕೊಂಬಂದಿದ್ದಾರೆ ಅಂತ ವಿಷಯ ಗೊತ್ತಾಗದೆ ಸುಮ್ಮನೆ ಕೂತಿದ್ರು. ಕೇಳೋ ತಮ್ಮ, ಅಮ್ಮನಿಗೆ ನೀನಂದ್ರೆ ತುಂಬಾನೇ ಇಷ್ಟ, ನಿನ್ ಮಾತವ್ರು ಕೇಳ್ತಾರೆ. ಇಲ್ಲಣ್ಣ, ವಯಸ್ಸಲ್ಲಿ ನೀವೇ ದೊಡ್ಡವರು, ನೀವೇ ಕೇಳಿ ಅಮ್ಮನ್ ಜೊತೆ. ಹೀಗೆ ಮಾತಾಡ್ಕೊಂಡಿರುವ ಮಕ್ಕಳ ಮಾತು ಕೇಳಿ, ನೀವಿಬ್ರು ಏನೂ ನನ್ ಜೊತೆ ಕೇಳ್ಬೇಡ್ರು, ನಾನೇ ನಿಮ್ ಜೊತೆ ಮಾತಾಡ್ಬೇಕು ಅಂತಾನೆ ನಿಮ್ಮಿಬ್ರನ್ನ ಈ ಪಾರ್ಕಿಗೆ ನಾನ್ ಕರ್ಕೊಂಬಂದಿದ್ದು. ಹೇಳಿ ಅಮ್ಮ, ಯಾವ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ನ ಇಲ್ಲಿ ಕರ್ಕೊಂಬಂದ್ರಿ? ನೀವು ನಮ್ನ ನೋಡಿ ಸಂಕೋಚ ಪಡ್ಬೇಡಿ. ಯಾಕೆ ಸಂಕೋಚ ಪಡ್ತೀರಾ? ನಾವು ನಿಮ್ ಮಕ್ಳು, ನಮ್ ಜೊತೆ ಹೇಳ್ಬೋದಲ್ವಾ? ಹೌದಮ್ಮ, ನಾವಿಬ್ರು ಅಣ್ಣ ತಮ್ಮಂದಿರು, ನಿಮ್ಮ ಎರಡು ಕಣ್ಣುಗಳು, ನಿಮಗೂ ತಂದೆಗೂ ಮೂರನೇ ಕಣ್ಣಾಗಿ ನಿಮ್ನ ನೋಡ್ಕೊಳ್ತಾ ಇರುವವರು. ಮಕ್ಕಳ ಈ ಮಾತನ್ನು ಕೇಳಿ ಅನ್ನಪೂರ್ಣಮ್ಮ ತುಂಬಾನೇ ಸಂತೋಷಪಟ್ರು. ಹೀಗಿರುವಾಗ ನೀವ್ ಯಾಕೆ ಇಷ್ಟು ಚಿಂತೆ ಮಾಡ್ತಿದ್ದೀರಾ ಅಂತ ಅರ್ಥ ಆಗ್ತಾ ಇಲ್ಲ. ನನ್ನ ಚಿಂತೆ ನಿಮ್ಮ ಬಗ್ಗೆ ಅಲ್ಲ ಕಣ್ರು, ಈ ಮನೆಗೆ ಸೊಸೆಯಾಗಿ ಮದ್ವೆ ಮಾಡ್ಕೊಂಡ್ ಬಂದಿದಾರಲ್ವಾ ಇಬ್ರು ಸೊಸೆಂದಿರು, ಅವ್ರ ಬಗ್ಗೆನೇ ನನ್ ಚಿಂತೆ. ಯಾಕಮ್ಮ, ಇಬ್ರು ಚೆನ್ನಾಗಿ ತಾನೇ ಇದ್ದಾರೆ? ಇಲ್ಲ ಮಕ್ಳೇ, ನಾನ್ ನೋಡಿರುವ ಹಾಗೆ ನೀವು ನೋಡಿದ್ರೆ ವಿಷಯ ನಿಮ್ಗೆ ಅರ್ಥ ಆಗ್ತಾ ಇತ್ತು. ಅವರಿಬ್ರು ಒಬ್ಬರ ಮೇಲೆ ಒಬ್ರು ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ, ಎಷ್ಟು ನಂಬಿಕೆನ ಇಟ್ಕೊಂಡಿದ್ದಾರೆ ಅಂತ ಅವ್ರನ್ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ನೀವು ಹೇಳೋದ್ ನೋಡಿದ್ರೆ ಇಬ್ರು ಸೊಸೆಂದಿರು ನಾವು ಇರುವಾಗ ಒಂಥರ, ನಾವು ಇಲ್ದಿರುವಾಗ ಒಂಥರ ನಡ್ಕೊಳ್ತಾ ಇದ್ದಾರೆ. ಅವ್ರಿಬ್ರು ಜಗಳ ಆಡ್ತಾರೆ ಅಂತ ನಾನು ಹೇಳಿಲ್ಲಪ್ಪ ಅಪ್ಪ ವಿಜಯ್. ಅರ್ಥ ಆಯ್ತಮ್ಮ, ಶ್ರೀವಾಣಿ ಅವಳ ಶ್ರೀಮಂತಿಕೆತನವನ್ನು ನಮ್ಮ ಮನೆಯಲ್ಲಿ ತೋರಿಸ್ತಿದ್ದಾಳೆ. ಅತ್ತಿಗೆ ಹತ್ರ ತುಂಬಾ ಕೇವಲವಾಗಿ ನಡ್ಕೊಳ್ತಿದ್ದಾಳೆ. ಇದ್ರಲ್ಲಿ ನಾವು ಒಂದ್ ವಿಷಯನ ಚೆನ್ನಾಗಿ ಯೋಚನೆ ಮಾಡ್ಬೇಕಮ್ಮ. ಏನಪ್ಪ ಅದು? ಅತ್ತಿಗೆ ಅವ್ರ ಮನ್ಸಲ್ಲಿ ತುಂಬಾನೇ ಕಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಆ ಕಷ್ಟಕ್ಕೆ ಕಾರಣ ಶ್ರೀವಾಣಿ. ಶ್ರೀವಾಣಿಗೆ ಅದು ಅರ್ಥ ಆಗಲ್ಲ, ಅವಳಿಗೆ ಅವಳೇ ಅರ್ಥ ಮಾಡ್ಕೋಬೇಕು. ಹೌದಮ್ಮ, ತಮ್ಮ ಹೇಳೋದ್ ಕೂಡ ನಿಜಾನೇ. ಆದ್ರೆ ನಾವಿಬ್ರು ನಿಮಗೆ ಒಂದು ಮಾತ್ ಕೊಡ್ತೀವಿ, ಏನೇ ಕಷ್ಟ ಬಂದ್ರೂ ನಾವ್ ಯಾವಾಗಲೂ ಹೊಂದಾಣಿಕೆಯಿಂದಿರ್ತೀವಿ. ನಿಮ್ನ ನಮ್ಮಿಂದ ದೂರ ಮಾಡೋದಿಲ್ಲಮ್ಮ, ನಮ್ ಮೇಲೆ ನಂಬಿಕೆ ಇಡಿ. ಹೌದಮ್ಮ, ಅಣ್ಣ ಹೇಳದೆ ನನ್ ಮಾತು ಕೂಡ. ಹೀಗೆ ಇಬ್ಬರ ಮಕ್ಕಳ ಮಾತು ಕೇಳಿ ಅನ್ನಪೂರ್ಣಮ್ಮ ಸ್ವಲ್ಪ ಸಮಾಧಾನವಾಗಿ ಅವರಿಬ್ಬರ ಜೊತೆ ನಗುತ್ತಾ ಮಾತನಾಡಿದ್ರು. ಶ್ರೀವಾಣಿ ಶಾಪಿಂಗ್ ಮಾಲ್ ಹತ್ರ ಬಂದ್ಲು.
ಆಟೋದಲ್ಲಿ ಮಾಧವಿ ಕೂಡ ಬಂದ್ಲು. ಅವರಿಬ್ಬರು ಮಾತನಾಡಿಕೊಂಡ ಹಾಗೆ ಶ್ರೀವಾಣಿ ಅವಳ ಸ್ಟೇಟಸ್ಸಿಗೆ ತಕ್ಕ ಹಾಗೆ ದೊಡ್ಡ ಮಾಲಲ್ಲಿ ಶಾಪಿಂಗ್ನ ಮಾಡಿದ್ಲು. ಹೀಗೆ ಹಣವನ್ನು ಖರ್ಚು ಮಾಡುತ್ತಾ ಎಂಜಾಯ್ ಮಾಡ್ತಾ ಇದ್ಲು. ಈ ಕಡೆ ಮಾಧವಿ ರಸ್ತೆಯಲ್ಲಿ ಹಾಕಿರುವ ಬಟ್ಟೆ ಅಂಗಡಿಯಲ್ಲಿ ಅವಳ ಸ್ಟೇಟಸ್ಸಿಗೆ ತಕ್ಕ ಹಾಗೆ ವಸ್ತುಗಳನ್ನ ತಗೊಂಡ್ಲು. ಹಣ ಕೊಡುವಾಗ ಕೂಡ ಒಂದು ಸಲಕ್ಕೆ ಎರಡು ಸಲ ಲೆಕ್ಕ ಮಾಡಿ ಕೊಟ್ಲು. ಶ್ರೀವಾಣಿಯ ಶಾಪಿಂಗ್ ಅರ್ಧ ಗಂಟೆಯಲ್ಲಿ ಮುಗಿದು ಅವಳು ಕಾರಲ್ಲಿ ಮನೆಗೆ ಬಂದ್ಲು. ಅನ್ನಪೂರ್ಣಮ್ಮ ಮಾಧವಿ ಇನ್ನೂ ಬರ್ಲಿಲ್ಲ ಅಂತ ಹೇಳಿದ್ರು. ಶ್ರೀವಾಣಿ ಮಾಧವಿನ ಕೇವಲವಾಗಿ ಮಾತಾಡಿದ್ಲು. ದೊಡ್ಡ ಸೊಸೆಯಾದ ಮಾಧವಿ ಶಾಪಿಂಗ್ ಎಲ್ಲ ಮುಗಿಸಿ ನಡ್ಕೊಂಡೇ ಮನೆಗೆ ಬಂದು ತಲುಪಿದ್ಲು. ಹೀಗೆ ದಿನಗಳು ಕಳೆಯಿತು. ಸಂಕ್ರಾಂತಿ ಹಬ್ಬ ಕೂಡ ಬಂತು. ಇಲ್ ನೋಡಿಯಮ್ಮ ಸೊಸೆಂದಿರೇ, ಸಂಕ್ರಾಂತಿ ಹಬ್ಬ ಬಂತು. ಹಬ್ಬದ ಜೊತೆ ಸೇರಿ ಕೆಲ್ಸ ಕೂಡ ಬಂತು. ನೀವಿಬ್ರು ಕೆಲ್ಸ ಮಾಡ್ಕೋಬೇಕು. ಅತ್ತೆ, ಕೆಲ್ಸ ಮಾಡಕ್ಕೆ ನನ್ನಿಂದ ಆಗಲ್ಲ. ಬೇಕಂದ್ರೆ ಕೆಲ್ಸಕ್ ಜನ ಇಟ್ಕೊಳ್ಳಿ, ಸಂಬಳ ಕೊಡ್ತೀನಿ. ಎಲ್ಲ ಮನೆ ಕೆಲ್ಸವನ್ನು ಮಾಧವಿ ಮಾಡ್ತಾ ಇದ್ದಾಳಲ್ವಾ, ನಾನ್ ಅವಳಿಗೆ ಬೇಕಾದ್ರೆ ಹಣ ಕೊಡ್ತೀನಿ. ಹಣ ಏನು ಬೇಕಾಗಿಲ್ಲ ಶ್ರೀವಾಣಿ, ಎಲ್ಲ ಕೆಲ್ಸವನ್ನು ನಾನೇ ಮಾಡ್ತೀನಿ. ಹೀಗೆ ಹಬ್ಬದ ದಿನ ಮಾಧವಿ ಮನೆಯ ಹೊರಗಡೆ ಸುಂದರವಾದ ರಂಗೋಲಿ ಹಾಕಿ ಮನೆಗೆ ತೋರಣವನ್ನು ಕಟ್ಟಿ ಹೂವಿನಿಂದ ಅಲಂಕಾರ ಮಾಡಿದ್ಲು. ಹೊಸ ಬಟ್ಟೆ ಹಾಕುವ ಸಮಯ ಬಂತು. ಮಾಧವಿ, ಶ್ರೀವಾಣಿ, ಅತ್ತಿಗೆನ ಮಾಧವಿ ಅಂತ ಹೆಸರಿಟ್ಟು ಕರಿಬಾರ್ದು ಅಂತ ಎಷ್ಟು ಸಲ ಹೇಳೋದು? ನನಗೆ ಕರ್ದು ಕರ್ದು ಅಭ್ಯಾಸ ಆಯ್ತು ರೀ. ಪರವಾಗಿಲ್ಲಪ್ಪ ವಿಜಯ್, ನನ್ ತಂಗಿ ತಾನೇ. ಇವಾಗ ಎಲ್ರೂ ನಾನ್ ತಂದಿರುವ ಬಟ್ಟೆನ ತೆಗ್ದು ನೋಡಿ. ಹಾಗೆ ಹೇಳಿದ ತಕ್ಷಣ ಎಲ್ಲರೂ ಅವರವರ ಬಟ್ಟೆಯನ್ನು ತೆಗೆದು ನೋಡಿದ್ರು. ಅನ್ನಪೂರ್ಣ ಸೀರೆ ಅಲ್ಲಲ್ಲಿ ಹರಿದೋಗಿತ್ತು. ಅಜಯ್ ಶರ್ಟ್ ಕೂಡ ಹರಿದೋಗಿತ್ತು. ಮಾವನಿಗೋಸ್ಕರ ತಂದಿರುವ ಪಂಚೆ ಕೂಡ ಹರಿದೋಗಿತ್ತು. ವಿಜಯ್ನ ಪ್ಯಾಂಟ್ ಕೂಡ ಹರಿದೋಗಿರೋದ್ನ ನೋಡಿ ಎಲ್ಲರೂ ಜೋರಾಗಿ ನಕ್ಕಿದ್ರು. ಅಮ್ಮ ಶ್ರೀವಾಣಿ, ಅಷ್ಟು ದೊಡ್ಡ ಮಾಲಿಗೆ ಹೋಗಿ ಹೀಗೆ ಅರ್ಧೋಗಿರುವ ಬಟ್ಟೆನೇ ತಂದಿರದ ನೀನು? ಬರುವಾಗ ಬಟ್ಟೆನ ನೋಡಿ ತಂದಿಲ್ವಾ? ಏನತ್ತೆ ಹೇಳ್ತೀರಾ? ನನ್ನ ಸ್ಟೇಟಸ್ ಏನು, ನಾನೇನು? ನಾನ್ ಮಾಲಿಗೆ ಹೋಗಿ ಬಟ್ಟೆನ ಬಿಚ್ಚಿ ನೋಡೋದಾ? ಎಲ್ರ ಮುಂದೆ ನನ್ಗೆ ನಾಚಿಕೆ ಆಗಲ್ವಾ? ನಾನು ಹೋದ ಜಾಗದಲ್ಲಿ ಕಾಲ್ ಮೇಲೆ ಕಾಲಾಕಿ ಕೂರೋದ್ ಮಾತ್ರ. ಇಲ್ಲಮ್ಮ ತಂಗಿ, ಅತ್ತೆ ಏನ್ ಹೇಳಲಿಕ್ಕೆ ಬರ್ತಿದ್ದಾರೆ ಅಂದ್ರೆ, ಮಾಧವಿ ನೀನ್ ತಂದ ಬಟ್ಟೆನ ತೋರ್ಸು. ಹಾಗೆ ಹೇಳಿದಾಗ ಮಾಧವಿ ತಂದಿರುವ ಬಟ್ಟೆಯನ್ನು ಎಲ್ಲರಿಗೂ ಕೊಟ್ಲು. ಅತ್ತೆ ಅನ್ನಪೂರ್ಣ ಆ ಸೀರೆನ ನೋಡಿ ತುಂಬಾ ಸಂತೋಷಪಟ್ಟು, ಮಾಧವಿ, ಈ ಸೀರೆ ತುಂಬಾ ಚೆನ್ನಾಗಿದೆ ಅಮ್ಮ. ಈ ಸೀರೆನ ನಾನು ಉಟ್ಕೊಂಡ್ರೆ ಮಹಾಲಕ್ಷ್ಮಿ ರೀತಿ ಇರ್ತೀನಿ, ಹೌದಲ್ವ ರೀ? ಹೌದು ಅನ್ನಪೂರ್ಣ, ಈ ಸೀರೆ ನಿನಗೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ತಗೊಬಂದ ಪಂಚೆ ಕೂಡ ತುಂಬಾನೇ ಚೆನ್ನಾಗಿದೆ. ಹೀಗೆ ಮಾಧವಿ ತಂದ ಬಟ್ಟೆಯನ್ನ ಹಾಕೊಂಡು ಹಬ್ಬವನ್ನು ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಶ್ರೀವಳ್ಳಿ ಎಲ್ಲರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಎಲ್ಲರ ಜೊತೆ ಸಂತೋಷವಾಗಿ ಇದ್ಲು.